ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಸ್ಥಾನಗಳಿಗೆ ಮೇ ಇಪ್ಪತ್ತೈದರಂದು ಚುನಾವಣೆ ನಡೆಯಲಿದೆ. ಇದರ ಪೂರ್ವಭಾವಿಯಾಗಿ ರಾಮನಗರ ಜಿಲ್ಲೆಯ ಬಿಳುಗುಂಬದಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಸಭೆಯನ್ನು ಆಯೋಜಿಸಲಾಗಿತ್ತು. ಇಂದು ಬಮೂಲ್ ಚುನಾವಣೆ ರಾಮನಗರ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಯಾಗಿ ರೇಣುಕಾ ಕೆಂಪಣ್ಣ ಅವರನ್ನು ಅಧಿಕೃತವಾಗಿ ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಘೋಷಣೆ ಮಾಡಿದರು. ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಎಂದು ನಿಖಿಲ್ ಕಿವಿಮಾತು ಹೇಳಿದರು. ಪಕ್ಷ ಬೆಂಬಲಿತ ಅಭ್ಯರ್ಥಿಯ ಗೆಲುವಿಗಾಗಿ ಎಲ್ಲರೂ ಸಂಘಟಿತರಾಗಿ ಕೆಲಸ ಮಾಡಬೇಕು. ಈ ಚುನಾವಣೆ ವಿಷಯದಲ್ಲಿ ಎಚ್ಚರ ತಪ್ಪದೆ ಸೂಕ್ಷ್ಮ ನಡೆ ಮೂಲಕ ಕೆಲಸ ಮಾಡಬೇಕು. ಈ ಸಲ ಬದಲಾವಣೆ ತರುವ ನಿಟ್ಟಿನಲ್ಲಿ ಬಿಡದಿಯ ರೇಣುಕಾ ಕೆಂಪಣ್ಣ ಅವರನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ. ಅವರನ್ನು ಗೆಲ್ಲಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಸಭೆಯನ್ನು ಉದ್ದೇಶಿಸಿ ನಿಖಿಲ್ ಮಾತನಾಡಿದರು. ಈ ಸಭೆಯಲ್ಲಿ ಪಕ್ಷದ ಮುಖಂಡರಾದ ಚಂದ್ರಣ್ಣ, ಶಿವಣ್ಣ, ನರಸಿಂಹಮೂರ್ತಿ, ದೊರೆಸ್ವಾಮಿ, ಅಶ್ವಥ್, ಭರತ್ ಕೆಂಪಣ್ಣ, ಸುಪ್ರಿಯಾ ಚಂದ್ರಣ್ಣ, ಚಿಕ್ಕಣ್ಣಯ್ಯ, ಶೇಷಪ್ಪ, ಉಮೇಶ್, ಬಾಲಗೇರಿ ರವಿ, ಇಟಮಡು ಗೋಪಾಲ್, ಮಾದಾಪುರ ಶಿವಕುಮಾರ್, ಸೋಮೇಗೌಡ, ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಿರ್ದೇಶಕರು ಹಾಗೂ ಇತರರು ಭಾಗಿಯಾಗಿದ್ದರು.
ಹಾಗೂ ಹಾಲು ಒಕ್ಕೂಟದ ನಿರ್ದೇಶಕರ ಈ ಒಂದು ಚುನಾವಣೆಯ ದಿನಾಂಕ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಅಧಿಕೃತವಾಗಿ ಈಗಾಗಲೇ ಘೋಷಣೆಯನ್ನ ಏನ್ ಮಾಡ್ಕೊಂಡಿದ್ದಾರೆ, ಇಪ್ಪತ್ತೈದನೇ ತಾರೀಕು ಘೋಷಣೆ ಏನಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ. ಅದರಲ್ಲೂ ಈ ಹಾಲು ಒಕ್ಕೂಟದ ಸಹಕಾರ ಸಂಘದ ಚುನಾವಣೆಯನ್ನ ಬಹಳ ಹತ್ತಿರದಿಂದ ತಾವೆಲ್ಲ ಹಿರಿಯರು ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀರಣ್ಣ. ತಾವು ಕೂಡ ಪ್ರಸ್ತಾವನೆಯನ್ನ ಮಾಡಿದ್ರಿ. ಸಾಕಷ್ಟು ಇತಿಹಾಸವನ್ನ ನಮ್ಮ ಮುಂದಿಟ್ಟು ಒಂದ್ ರೀತಿ ನಮಗೂ ಎಲ್ಲ ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಿದ್ದೀರಿ ಶೇಷಣ್ಣ ಅವರೇ. ಒಂದು ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ನಡೀತಾ ಇರತಕ್ಕಂಥ ಈ ನಿರ್ದೇಶಕರ ಚುನಾವಣೆ ಏನಿದೆ, ಆ ಹಿನ್ನೆಲೆಯಲ್ಲಿ ಇವತ್ತು ನಾವೇನ್ ಸೇರಿದ್ದೇವೆ, ಈಗಾಗಲೇ ಸಾಕಷ್ಟು ಸರಣಿ ಸಭೆಗಳನ್ನ ಮಾಡಿದ್ದೇವೆ. ಮಂಜಣ್ಣ ಅವರು ಜೊತೆಗೂಡಿ, ಚಂದ್ರಣ್ಣ ಅವರು ಜೊತೆಗೂಡಿ, ಶಿವಣ್ಣ ಅವರು ಇದ್ದಾರೆ, ಶೇಷಣ್ಣ ಅವರು ಇದ್ದಾರೆ, ಈ ರೀತಿ ಅನೇಕ ಜನ ಇದ್ದಾರೆ. ನಮ್ಮ ತೋಟದ ಮನೆಯಲ್ಲಿ ಸರಣಿ ಸಭೆಗಳನ್ನ ಮಾಡಿದ್ವಿ. ಅಂತಿಮವಾಗಿ ಯಾರು ಈ ಚುನಾವಣೆಯಲ್ಲಿ ಸೂಕ್ತವಾದಂತ ಒಂದು ಅಭ್ಯರ್ಥಿ ಅಂತಕ್ಕಂಥ ಪ್ರಶ್ನೆ ಮೂಡಿದಾಗ ಕೆಂಪಣ್ಣ ಅವರ ಕುಟುಂಬದಿಂದ ಇವತ್ತು ಅವರ ಧರ್ಮಪತ್ನಿಗಳಾಗಿರ್ತಕ್ಕಂಥ ರೇಣುಕಾ ಅಮ್ಮ ಅವರು, ಅವರ ಹೆಸರು ಮುನ್ನೆಲೆಗೆ ಬಂತು, ಅವರ ಹೆಸರು ಅವರ ಹೆಸರು ಪ್ರಸ್ತಾಪಕ್ಕೆ ಬಂತು. ಅವರೇನ್ ಪಾಪ ನಾನು ಚುನಾವಣೆ ನಿಲ್ಲೇಬೇಕು ಅಂತಕ್ಕಂಥ ಮುಗಿಬಿದ್ದಿ ಬಂದಿರತಕ್ಕಂಥವ್ರಲ್ಲ. ಹಂಗಂದ್ಬಿಟ್ಟು ಅವ್ರಿಗೆ ರಾಜಕಾರಣದಲ್ಲಿ ಅನುಭವ ಕಮ್ಮಿ ಇದೆ ಅಂತಕ್ಕಂಥದ್ದು ಅಲ್ಲ. ಈಗಾಗಲೇ ಪಂಚಾಯಿತಿಯ ಮೆಂಬರ್ ಆಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಮಂಜಣ್ಣ ಅವರು ಮತ್ತೆ ಪುನರ್ರಚಿಸ್ತಾ ಇದ್ರು.
ಈಗ ನಾವು ಎದುರಿಸ್ತಾ ಇರ್ತಕ್ಕಂಥ ವ್ಯಕ್ತಿಯ ರಾಜಕೀಯದ ತಂತ್ರಗಾರಿಕೆ, ಕುತಂತ್ರಗಾರಿಕೆ, ಲೆಕ್ಕಾಚಾರ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಅವರ ರಾಜಕಾರಣದ ನಡೆಗಳನ್ನ ತಾವೆಲ್ಲರೂ ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀವಿ. ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೆ ಅಥವಾ ಯಾವ ಪಕ್ಷ ಆಡಳಿತಕ್ಕೆ ಬರ್ತಕ್ಕಂಥ ಸೂಚನೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅಂತ ಪಕ್ಷದ ಜೊತೆಯಲ್ಲಿ, ನಾಯಕರ ಜೊತೆಯಲ್ಲಿ ಹೋಗಿ ನಿಂತು ಹೆಜ್ಜೆ ಹಾಕ್ತಕ್ಕಂಥ ವ್ಯಕ್ತಿತ್ವ. ಅವ್ರಿಗೀಗಾಗಲೇ ಐದನೇ ಬಾರಿ ಬಹುಶಃ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಆರು ಆರನೇ ಬಾರಿ ಗೆದ್ದಿದ್ರು ಕೂಡ ಅವರು ಹಾಲು ಒಕ್ಕೂಟದ ಸಹಕಾರಿ ಕ್ಷೇತ್ರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಶೂನ್ಯ ಅಂತಕ್ಕಂಥದ್ರ ಬಗ್ಗೆ ಈಗ ತಾನೇ ಮಂಜಣ್ಣ ಅವರು ಪ್ರಸ್ತಾವನೆಯನ್ನು ಎದುರುಗಡೆ ಇಟ್ಟಿದ್ದಾರೆ. ಹಾಗಾಗಿ ಸೂಕ್ಷ್ಮದ ನಡೆಗಳು, ಸೂಕ್ಷ್ಮದ ಹೆಜ್ಜೆಗಳ ಮೂಲಕ ಇವತ್ತು ಯಾರ್ಯಾರು ನಿರ್ದೇಶಕರ ಸ್ಥಾನಕ್ಕೆ ರೇಣುಕಾ ತಾಯಿಯವರಿಗೆ ಮತವನ್ನ ನೀಡ್ತಕ್ಕಂಥದ್ದಕ್ಕೆ ಪಕ್ಷದ ಹಲವಾರು ಜನ ಬೆಂಬಲಿಗರು ಇವತ್ತು ಇದ್ದಾರೆ. ಅವರ ಹೃದಯವನ್ನ ಗೆಲ್ತಕ್ಕಂಥ ಪ್ರಾಮಾಣಿಕ ಕೆಲಸ ಆಗಬೇಕು. ಜೊತೆಯಲ್ಲಿ ನಮ್ಮ ರಾಜಕೀಯದ ವಿರೋಧಿಗಳ ನಡೆಯನ್ನ ಅರ್ಥೈಸ್ಕೊಂಡು ಅದಕ್ಕೆ ಪ್ರತಿತಂತ್ರವನ್ನು ರೂಪಿಸ್ತಕ್ಕಂಥ ಕೆಲಸವೂ ಕೂಡ ಮಾಡಬೇಕಾಗ್ತದೆ ಬಹಳ ಮುಖ್ಯವಾಗಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮಂಜಣ್ಣ ಅವರಿಗೆ ನಾನು ಜವಾಬ್ದಾರಿಯನ್ನ ಕೊಟ್ಟಿದ್ದೇನೆ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಲಿಂಗಪ್ಪನವರು ಇವತ್ತು ಕೆಂಪಣ್ಣ ಅವರು ಇಲ್ಲೇ ಕುಳಿತಿದ್ದಾರೆ. ಕೆಂಪಣ್ಣ ಅವರು ಇವತ್ತು ಅವರ ಧರ್ಮ ಪತ್ನಿಯನ್ನ ಈ ಒಂದು ನಿರ್ದೇಶಕರ ಚುನಾವಣೆಗೆ ಇವತ್ತು ನಿಮ್ ಮುಂದೆ, ಅಂದ್ರೆ ಇನ್ನೂ ಅಧಿಕೃತ ಆಗಿಲ್ಲ, ನಿರೂಪಕರು ಆಲ್ರೆಡಿ ಅನಧಿಕೃತವಾಗಿ ಪ್ರಾರಂಭದಲ್ಲೇನೆ ಅನೌನ್ಸ್ಮೆಂಟ್ ಮಾಡಿಬಿಟ್ರು. ತದನಂತರ ಹಲವಾರು ಜನ ಹೆಸರನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಮುಚ್ಚುಮರೆ ಏನಿಲ್ಲ, ಯಾಕೆಂದ್ರೆ ಸಮಯ ಬಂದು ಹೋಗಿದೆ. ಇನ್ನೇನು ನಮಗೆ ಒಂದು ತಿಂಗಳು ಇವತ್ತು ಸಮಯಾವಕಾಶ ಇರ್ತಕ್ಕಂಥದ್ದು. ಆದ್ರೂ ಕೂಡ ಅಧಿಕೃತ ಆಗ್ಬೇಕಾಗಿರ್ತಕ್ಕಂಥದ್ದು ತಮ್ಮಗಳ ಏನು ಭಾವನೆಗಳಿದೆ, ತಮ್ಮ ಸಲಹೆಗಳೇನಿದೆ, ಇವೆಲ್ಲವನ್ನ ಸ್ವೀಕಾರ ಮಾಡಿ ಇವತ್ತು ನಾವು ಅಧಿಕೃತಗೊಳಿಸಬೇಕಾಗಿದೆ. ಯಾಕೆಂದ್ರೆ ಯಾವುದೇ ಚುನಾವಣೆಗಳು, ಯಾವುದೇ ಅಭ್ಯರ್ಥಿಗಳ ಘೋಷಣೆ ಆಗಬೇಕಾದ್ರೆ ಅಲ್ಲಿನ ಸ್ಥಳೀಯ ಮುಖಂಡರು, ಕಾರ್ಯಕರ್ತರನ್ನ ಕೇಳಿನೇ ತೀರ್ಮಾನ ತಗೊಳ್ಬೇಕಾಗ್ತದೆ. ನಾವು ಮನ್ಸು ಇಚ್ಛೆಗೆ ಯಾರೋ ಅಭ್ಯರ್ಥಿನ ಕರ್ಕೊಂಬಂದು ನಾವು ತೀರ್ಮಾನ ಮಾಡಿದೀವಿ ಅಂತ ನಿಮ್ ಮುಂದೆ ನಾವು ಘೋಷಣೆ ಹೋಗ್ತಕ್ಕಂಥದ್ದು ಸರಿಯಲ್ಲ. ಆದ್ರೆ ಒಂದು ಹಲವಾರು ದಿನಗಳಿಂದ ಈ ಒಂದು ಚುನಾವಣೆ ದಿನಾಂಕ ಘೋಷಣೆ ಆದಾಗಿಂದ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ವಿಚಾರ ಪ್ರಸ್ತಾವನೆಗೆ ಬಂದಾಗ ಕೆಂಪಣ್ಣ ಅವರು ಒಂದು ಹಲವಾರು ಬಾರಿ ನಾವು ಚರ್ಚೆ ಮಾಡಿದ್ದೇವೆ ಈಗಾಗಲೇ.
ಅವರು ಮುಂದೆ ಬಂದಿದ್ದಾರೆ. ಇಲ್ಲ, ನಮ್ಗೇನಾದ್ರೂ ನಮ್ಮ ಧರ್ಮಪತ್ನಿಯವರಿಗೆ ಒಂದು ಅವಕಾಶ ಕೊಡೋದಾದ್ರೆ ನಾನು ಈ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಸ್ಪರ್ಧೆಯನ್ನ ಮಾಡ್ತೇನೆ, ಜೊತೆಯಲ್ಲಿ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತೇನೆ ಅಂತ ಮುಂದೆ ಬಂದಿದ್ದಾರೆ. ದಯಮಾಡಿ ಈಗ ತಾವುಗಳು ಹೇಳ್ಬೇಕು, ಯಾಕೆಂದ್ರೆ ಯಾರನ್ನೋ ಪಾಪ ನಾವು ಕರ್ತಂದು ಚುನಾವಣೆಯಲ್ಲಿ ನಿಮಗೂ ಗೊತ್ತಿದೆ, ಚುನಾವಣೆ ಅಂದ್ರೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಚುನಾವಣೆ ಆ ಕಾಲ ಮುಗಿದೋಯ್ತು. ಅದೆಲ್ಲ ಬಹುಶಃ ನಾವು ಒಂದ್ ರೀತಿ ಕಥೆಯಾಗಿ ಅಷ್ಟೇ ನಮ್ಮ ಜೀವನದಲ್ಲಿ ಇವತ್ತು ಕೇಳಲಿಕ್ಕೆ ಸಾಧ್ಯ. ಅವೆಲ್ಲ ನಮ್ಗೆ ನೋಡಕ್ಕೂ ಆ ಸೌಭಾಗ್ಯ ಸಿಗ್ಲಿಲ್ಲ. ನಾವ್ ಇವತ್ತು ಅಂತ ಕಾಲದಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಹಾಗಾಗಿ ಚುನಾವಣೆ ಅಂದಾಗ ಸಂಪನ್ಮೂಲಗಳು, ಅದರ ಹಿಂದೆ ಹಲವಾರು ಖರ್ಚು ವೆಚ್ಚಗಳು, ಸಾಲ ಸೋಲ ಎಲ್ಲವೂ ಕೂಡ ಮಾಡಿ ಚುನಾವಣೆ ಮಾಡಬೇಕಾಗ್ತದೆ. ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಮುಕ್ತವಾಗಿ ಮಾತಾಡ್ತಕ್ಕಂಥ ವಿಚಾರವೇ. ಹಾಗಾಗಿ ಇವತ್ತು ಪಾಪ ಕೆಂಪಣ್ಣ ಅವ್ರ ಕುಟುಂಬ ಮುಂದೆ ಬಂದಿದ್ದಾರೆ. ಯಾವ ಕಾರಣಕ್ಕೂ ಕೂಡ ಹಣ ದಯಮಾಡಿ ಕೈ ಜೋಡಿಸ್ತೇನೆ, ನನಗೆ ಗೊತ್ತಿದೆ, ನಾನೇ ಬರ್ತೀನಿ, ನಾನೇ ಬಂದು ಚುನಾವಣೆ ಬಹಳ ಗಂಭೀರವಾಗಿ ತಗೊಳ್ತೇವೆ. ಮಂಜಣ್ಣ ಅವರಿದ್ದಾರೆ, ಚಂದ್ರಣ್ಣ ಅವರಿದ್ದಾರೆ, ಎಲ್ಲ ಇದ್ದೇವೆ, ಶಿವಣ್ಣ ಅವರಿದ್ದಾರೆ, ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಸಾಮೂಹಿಕವಾಗಿ ಲೀಡರ್ಶಿಪ್ ಅಲ್ಲಿ ಚುನಾವಣೆ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು. ದಯಮಾಡಿ ನೀವು ಓಕೆ ಅಂತ ಹೇಳಿದ್ರೆ ರೇಣುಕಾಮನ್ನ ಇಲ್ಲೇ ಅಧಿಕೃತವಾಗಿ ಅನೌನ್ಸ್ ಮಾಡ್ತೇವೆ. ಆಗ್ಬೋದಾ? ದಯಮಾಡಿ ಆ ತಾಯಿನ ಕಾಪಾಡ್ಕೊಳ್ತೀರಾ? ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡೋಣ. ಅಫಿಷಿಯಲ್ ಆಗಿ ಒಂದು ಸಭೆ ಕರಿಬೇಕಾಗಿತ್ತು, ಕರೆದಿದ್ದೀವಿ ಇವತ್ತು. ಬಹಳ ದಿನಗಳ ನಂತರ ಈ ರೀತಿ ಸಭೆಯಲ್ಲಿ ನಾವು ನೀವು ಮುಖಾಮುಖಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನ್ಗೆ ಖುಷಿ ಆಯ್ತು ಎಲ್ಲರನ್ನು ನೋಡಿ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಇವತ್ತೇನು ರೇಣುಕಾಮ್ಮ ಅವರು ಇದ್ದಾರೆ, ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಇವತ್ತು ಅಧಿಕೃತವಾಗಿ ಅವರ ಹೆಸರು ಘೋಷಣೆ ಮಾಡ್ಬೋದಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಮಾಡ್ಬೋದಣ್ಣ? ಬೇರೆ ಇನ್ಯಾರು ಇದ್ದಾರಾ? ದಯವಿಟ್ಟು ತಮ್ಮ ಮನ್ಸುಗಳಲ್ಲಿ ಬೇರೆ ಇನ್ಯಾರು ಇದ್ದು ಹೇಳ ಮಾಡ್ಬೋದಲ್ಲ? ಏನ್ ನೀವೇನು ಇಂಟ್ರೆಸ್ಟ್ ಇದೀರಿ ಅನ್ಕೊಂಡೆ ಕೈ ಎತ್ತಿದ್ದು.